ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಜಾತಕದ ವಿಮರ್ಶೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇವರು ಮೈಸೂರಿಂದ ನನಗೆ ಫೋನ್ ಕರೆ ಮಾಡಿದರು. ಅಲ್ಲಿನ ಲೈಬ್ರರಿಯಲ್ಲಿ ನಾನು ಹಿಂದೆ ಮಂಗಳೂರಿನಲ್ಲಿದ್ದಾಗ ಒಂದು ಪುಸ್ತಕ ಬರೆದಿದ್ದೆ, ಸತ್ಯವಾದ ಭವಿಷ್ಯವಾಣಿಗಳು ಅಂತೇಳಿ. ಆ ಪುಸ್ತಕವನ್ನು ಓದಿಬಿಟ್ಟು ಇವರು ನಮ್ಮ ಜಾತಕದ ವಿಮರ್ಶೆ ತಿಳಿಸಿ ಅಂತೇಳಿ ನನಗೆ ಫೋನ್ ಕರೆ ಮಾಡಿದ್ದಾರೆ. ಇವರ ಜನ್ಮ ದಿನಾಂಕ ಇಪ್ಪತ್ತಾರು ಹನ್ನೆರಡು ತೊಂಬತ್ತ ಏಳು, ಆರು ನಲವತ್ತೈದು, ಮೈಸೂರು, ಪೂರ್ವಭಾದ್ರ ನಕ್ಷತ್ರ, ಮೂರನೇ ಪಾದ, ಕುಂಭರಾಶಿ, ಶನಿವಾರ ಜನನ. ಈ ಜಾತಕದಲ್ಲಿ ಮಿಥುನ ಲಗ್ನ, ಕೇತು ಕನ್ಯಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ಕುಜ ತುಲಾ ರಾಶಿಯಲ್ಲಿ, ರವಿ ಬುಧ ಶನಿ ಭಗವಾನರು ಧನುಸ್ಸು ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ಶುಕ್ರ ಮಕರ ರಾಶಿಯಲ್ಲಿ, ಚಂದ್ರ ಕುಂಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ಗುರು ರಾಹು ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇಲ್ಲಿ ಇವರ ಜನನವಾದಾಗ ಇವರ ತಂದೆ ತಾಯಿಗಳು ಮೊದಲಿಗೆ ಈ ಜಾತಕರಿಗೆ ಒಂದು ವರ್ಷದ ಒಳಗಡೆ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ ಮಾಡಿಸ್ಬೇಕಿತ್ತು, ಮಾಡಿಸಿಲ್ಲ. ತಾಯಿಗೆ ಅಷ್ಟೊಂದು ವಿಚಾರಗಳು ಗೊತ್ತಿಲ್ಲ ಇವರ ಕುಟುಂಬದವರಿಗೆ. ಇವರ ಕುಟುಂಬದಲ್ಲಿ ಯಾರಿಗೂ ಸಹ ಅಭಿವೃದ್ಧಿ ಇಲ್ಲ. ಎಲ್ಲ ಒಂದಲ್ಲ ಒಂದು ಸಮಸ್ಯೆಗಳ ಮೇಲೆ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಮನೆಯಲ್ಲೂ ಸಹ ವಾಸ್ತು ದೋಷ ಪ್ರಬಲವಾಗಿದೆ. ಇನ್ನು ಈ ಜಾತಕರಿಗೆ ವಿವಾಹ ಆಗಿದೆ, ಆದರೆ ದಂಪತಿಗಳಲ್ಲಿ ಹೊಂದಾಣಿಕೆ ಇಲ್ಲ. ಯಾಕೆ ಅಂತ ನೋಡೋದಾದರೆ, ಸಪ್ತಮಾಧಿಪತಿ ಗುರುವಿಗೆ ರಾಹು ಕೇತು ಸಂಬಂಧ ಇದೆ. ಸರ್ಪದೋಷದ ಸಂಬಂಧ ಇರೋದ್ರಿಂದ ಅಲ್ಲಿ ಪರಿಹಾರಗಳನ್ನು ಮಾಡಿಕೊಂಡಿಲ್ಲ. ಶನಿ ಭಗವಾನರು ಸುಖಸ್ಥಾನವಾದಂಥ ನಾಲ್ಕನೇ ಮನೆಯನ್ನು ಕೇತುವಿನ ದೃಷ್ಟಿಯಲ್ಲಿ ಹತ್ತನೇ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಸುಖಸ್ಥಾನ ಸನ್ಯಾಸಿ ಸ್ಥಾನಕ್ಕೆ ಬಂತು. ಕೇತು ಮತ್ತು ಶನಿ ಭಗವಾನರು ಇವರಿಗೆ ದಾಂಪತ್ಯ ಜೀವನದ ಸುಖವನ್ನೇ ಕೊಡೋದಿಲ್ಲ. ಇದು ಗ್ರಹಗಳ ಪ್ರಭಾವ.
ಬಾಧಕ ಸ್ಥಾನದಲ್ಲಿ ಶನಿ ಭಗವಾನರು ರವಿ ಬುಧ ಇರೋದ್ರಿಂದ, ಲಗ್ನಾಧಿಪತಿಯೇ ಬುಧ ಬಾಧಕ ಸ್ಥಾನದಲ್ಲಿರೋದ್ರಿಂದ ಇವರಿಗೆ ಬಂಧುಗಳಿಂದ ಆಗಲಿ ಯಾರಿಂದಲೇ ಆಗಲಿ ಸರಿಯಾದ ಸಹಾಯಗಳು ಸಿಗೋದಿಲ್ಲ. ಗುರುವಿಗೆ ರಾಹು ಕೇತು ಸಂಬಂಧ ಇರೋದ್ರಿಂದ ಹಣಕಾಸಿನ ಸಮಸ್ಯೆಗಳು ಜಾಸ್ತಿ. ಹಾಗೆ ಚಂದ್ರನನ್ನು ಶನಿ ಭಗವಾನರು ಮೂರನೇ ದೃಷ್ಟಿಯಿಂದ ನೋಡೋದ್ರಿಂದ ಅವತ್ತಿನ ಜೀವನ, ಅವತ್ತಿನ ಖರ್ಚು ವೆಚ್ಚ ಈ ರೀತಿ ಇರುತ್ತೆ. ಈ ಜಾತಕರು ಒಂಟಿ ಜೀವನ ಅಥವಾ ಏಕಾಂಗಿ ಜೀವನಕ್ಕೆ ಒಳಪಡ್ತಕ್ಕಂಥ ಜಾತಕ ಆಗ್ತದೆ. ಈ ಜಾತಕರು ಮೊದಲಿಗೆ ಅಂದರೆ ಇವರ ತಂದೆ ಅಕಾಲ ಮರಣವಾಗಿದೆ. ಆ ತಂದೆಯ ಕ್ರಿಯೆಯನ್ನು ಮೊದಲಿಗೆ ಪರಿಹಾರ ಮಾಡ್ಕೋಬೇಕಾಗುತ್ತೆ. ಅಂದರೆ ಪಿತೃ ಪಿಂಡ ಶಾಂತಿ ಹೋಮವನ್ನು ಒಳ್ಳೆ ಶ್ರೀರಂಗಪಟ್ಟಣದಲ್ಲಿ ಅಥವಾ ಯಾವುದಾದ್ರೂ ನದಿ ತೀರದಲ್ಲಿ ಅಮಾವಾಸ್ಯೆಯ ದಿನ ಪಿತೃಶಾಂತಿ ಹೋಮ ಅಥವಾ ಪಿತೃಪಿಂಡ ಶಾಂತಿ ಹೋಮವನ್ನು ಮಾಡಿಸಿ ಮೊದಲು ಹಿರಿಯರಿಗೆ ಮೋಕ್ಷ ಸದ್ಗತಿಯನ್ನು ಕೊಡಬೇಕಾಗ್ತದೆ. ಇವರ ತಾಯಿಗೂ ಸರ್ಪದೋಷ ಇತ್ತು. ಈ ಜಾತಕಕ್ಕೆ ಕಾಲ ಸರ್ಪದೋಷ ಇರೋದ್ರಿಂದ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ಬೇಕಾಗುತ್ತೆ. ಅದಾದ ನಂತರ ಈಗ ಸಾಡೆ ಸಾತಿ ಈ ಜಾತಕರಿಗೆ ನಡೀತಾ ಇದೆ ಐದು ವರ್ಷದಿಂದಲೂ. ಇನ್ನು ಎರಡೂವರೆ ವರ್ಷ ಇರುವ ಕಾರಣ ಶನಿ ಭಗವಾನರಿಗೆ ಸಂಬಂಧಿಸಿದ ಪರಿಹಾರಗಳನ್ನು ಶ್ರದ್ಧಾ ಭಕ್ತಿಯಿಂದ ಮಾಡ್ಕೋಬೇಕಾಗುತ್ತೆ. ಶನಿವಾರಗಳಂದು ಶನಿದೇವರಿಗೆ ಬನ್ನಿ ಪತ್ರೆ, ಬಿಲ್ವ ಪತ್ರೆ ಹಾಗೂ ಎಳ್ಳೆಣ್ಣೆ, ಎಳ್ಳುಬತ್ತಿಯ ದೀಪ ಹಚ್ತಕ್ಕಂಥದ್ದು, ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು, ಪೂಜಾ ಸಾಮಗ್ರಿಗಳನ್ನು ಕೊಟ್ಟು ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಸಾಧ್ಯ ಆದರೆ ಅಭಿಷೇಕದ ವಿಗ್ರಹ ಇರೋ ಕಡೆ ಇವರ ಕೈಯಾರ ಶನಿ ಭಗವಾನರಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಶನಿವಾರ ಕಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಬಾರ್ದು, ನಾನ್ ವೆಜ್ ತಿನ್ನಬಾರ್ದು, ಕಪ್ಪು ಮತ್ತು ನೀಲಿಯ ಬಣ್ಣದ ವ್ಯವಹಾರವನ್ನು ಬಟ್ಟೆಗಳನ್ನು ಹಾಕಬಾರ್ದು. ಯಾವುದೇ ಹೊಸ ವ್ಯಾಪಾರ ವ್ಯವಹಾರಗಳಿಗೆ ಶನಿವಾರ ಉತ್ತಮವಾಗಿ ಇರೋದಿಲ್ಲ. ಇನ್ನೊಂದು ವಿಶೇಷತೆ ಇದೆ ಈ ಜಾತಕದಲ್ಲಿ. ಕರ್ಮ ಯಾವ ರೀತಿ ಬೆನ್ನಾಡುತ್ತೆ ಅನ್ನೋದಕ್ಕೆ ಈ ಜಾತಕ ಒಂದು ಉದಾಹರಣೆ. ಇವರ ಜನ್ಮ ದಿನಾಂಕವೂ ಸಹ ಶನಿ ಭಗವಾನರ ಸಂಖ್ಯೆಗೆ ಒಳಪಟ್ಟಿದೆ. ಇವರ ಜನಿಸಿರ್ತಕ್ಕಂಥದ್ದು ಸಹ ಶನಿವಾರವೇ. ಅಂದರೆ ಕೆಲವೊಂದು ಕಡೆ ಟಿ ವಿಗಳಲ್ಲಿ ಅಥವಾ ಮಾಧ್ಯಮಗಳಲ್ಲಿ ಇಪ್ಪತ್ನಾಲ್ಕು ಗಂಟೆಗೆ ನಿಮ್ಮ ಎಲ್ಲ ಪರಿಹಾರ ಮಾಡ್ತೇವೆ ಅಥವಾ ಹನ್ನೊಂದು ದಿವಸದಲ್ಲೇ ಶಾಶ್ವತ ಪರಿಹಾರ ಮಾಡ್ತೇವೆ ಅಂತೇಳಿ ಕೆಲವೊಂದು ಆ್ಯಡ್ಗಳನ್ನು ನೋಡಿರ್ತೀರಿ. ಕರ್ಮದ ಮುಂದೆ ಸಾಕ್ಷಾತ್ ದೇವರೇ ಬಂದರೂ ಸಹ ನಮ್ಮ ಕಷ್ಟಗಳು ಪರಿಹಾರ ಆಗಲ್ಲ. ಅಂದರೆ ಶ್ರದ್ಧಾಭಕ್ತಿಯಿಂದ, ನಂಬಿಕೆಯಿಂದ ಅದಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡ್ಕೊಂಡು ಹೋಗೋದು ನಮ್ಮ ಕರ್ತವ್ಯ ಆದಾಗ ಮಾತ್ರ ಅದು ಕಡಿಮೆ ಆಗ್ತದೆ. ಇವರ ತಾಯಿ ಕರ್ಮದೋಷವನ್ನು ಕಳ್ಕೊಂಡಿಲ್ಲ, ತಾಯಿಗೆ ಅಭಿವೃದ್ಧಿ ಇಲ್ಲ, ತಂದೆ ಕಳ್ಕೊಂಡಿಲ್ಲ. ಅಂದರೆ ಮಾತೃಸ್ಥಾನವನ್ನು ಶನಿ ಭಗವಾನರು ಹತ್ತನೇ ದೃಷ್ಟಿಯಿಂದ ನೋಡ್ತಾರೆ, ಮಾತೃಕಾರಕ ಚಂದ್ರನನ್ನು ಮೂರನೇ ದೃಷ್ಟಿಯಿಂದ ನೋಡ್ತಾರೆ. ತಾಯಿಯ ಜೀವನದಲ್ಲಿ ನೆಮ್ಮದಿನೇ ಇಲ್ಲ. ಪಿತೃಕಾರಕ ರವಿಗೆ ಬಾಧಕ ಸ್ಥಾನದಲ್ಲಿದ್ದು ಶನಿ ಭಗವಾನರಿರೋದ್ರಿಂದ ಪಿತೃವಿಗೂ ನೆಮ್ಮದಿ ಇಲ್ಲ. ಅಂದರೆ ನೆಗೆಟಿವ್ ವೈಬ್ರೇಷನ್ ಜಾಸ್ತಿ ಇದೆ. ಇನ್ನು ಹಣಕಾಸಿನ ಸಮಸ್ಯೆಗೆ ಗುರು ಚಂಡಾಲ ದೋಷ ಇರ್ತಕ್ಕಂಥದ್ದು, ರಾಹುಕೇತು ಜೊತೆಲಿರೋದ್ರಿಂದ ದಿನೇ ದಿನೇ ಸಮಸ್ಯೆಗಳು ಜಾಸ್ತಿ ಆಗ್ತವೆ. ಈ ಜಾತಕರಿಗೆ ಸಂಬಂಧಿಸಿದಂಥ ಸೂಕ್ತ ಪರಿಹಾರಗಳನ್ನು ತಿಳಿಸಿರ್ತೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.